ನದಿಗಳು ಸುಂದರ ಶಾಂತತೆಯಿಂದ ಕೂಡಿರುತ್ತವೆ. ಈ ಬೇಸಿಗೆ ದಿನಗಳನ್ನು ಕಳೆಯಲು ಉತ್ತಮ ಸ್ಥಳಗಳಾಗಿವೆ. ಈ ಬೇಸಿಗೆ ಕಾಲದಲ್ಲಿ ಸಾಕಷ್ಟು ಜನರು ನದಿಗಳು ಮತ್ತು ಸಮುದ್ರದಲ್ಲಿ ಕಾಲವನ್ನು ಕಳೆಯಲು ಇಷ್ಟಪಡುತ್ತಾರೆ. ಈ ನೀರಿನ ಜೊತೆ ಆಟವನ್ನು ಆಡುತ್ತಾ ತಮ್ಮನ್ನು ತಾವೇ ಮೈ ಮರೆಯುತ್ತಾ ಸಂತೋಷವನ್ನು ಅನುಭವಿಸುತ್ತಾರೆ. ಆದರೆ ಕೆಲವು ಸಂದರ್ಭದಲ್ಲಿ ನಾವು ನದಿ ತೀರದಲ್ಲಿ ಅಜಾಗರೂಕರಾದರೆ ನಮ್ಮ ಜೀವಕ್ಕೆ ಅಪಾಯ ಉಂಟಾಗಬಹುದು. ಏಕೆಂದರೆ ನೀರಿನ ಆಳದಲ್ಲಿ ಕೆಲವು ಅಪಾಯಕಾರಿ ಜೀವಿಗಳು ಇರುತ್ತವೆ. ಇವು ಮನುಷ್ಯರನ್ನು ಕೊಲ್ಲುವಷ್ಟು ಶಕ್ತಿಶಾಲಿಗಳಾಗಿರುತ್ತವೆ. ಅಂತಹ 10 ಅಪಾಯಕಾರಿ ಜೀವಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಹೇಳುತ್ತೇನೆ. ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ಇದು ಹುಲಿ ಮೀನು, ಅಂದರೆ ಟೈಗರ್ ಫಿಶ್. ಹುಲಿ ಮೀನು ಚೂಪಾದ ಮೊನಚಾದ ಹಲ್ಲುಗಳನ್ನು ಹೊಂದಿರುತ್ತದೆ. ಇದು ವೇಗ ಮತ್ತು ಹೆಚ್ಚು ಶಕ್ತಿಯುತ ಪರಭಕ್ಷಕವಾಗಿದೆ. ಇದು ವೇಗವಾಗಿ ಹರಿಯುವ ನೀರಿನ ಮೂಲಕ ವೇಗವಾಗಿ ಚಲಿಸುತ್ತದೆ. ಸಣ್ಣ ಮೀನುಗಳನ್ನು ಮತ್ತು ಪಕ್ಷಿಗಳನ್ನು ಸಹ ತಿನ್ನುತ್ತದೆ. ಇದರ ವೇಗ ಮತ್ತು ಇದರ ಚುರುಕುತನ ಇರುವುದರಿಂದ ಇದನ್ನು ನದಿಯ ಅತ್ಯಂತ ಅಪಾಯಕಾರಿ ಪ್ರಾಣಿಯಾಗಿದೆ.
ಇದನ್ನು ಫಿರಾನ್ ಎನ್ನುವರು. ಈ ಫಿರಾನ್ಗಳು ಚಿಕ್ಕದಾದರೂ ಚೂಪಾದ ಹಲ್ಲುಗಳನ್ನು ಹೊಂದಿವೆ. ಇವು ಶಕ್ತಿಶಾಲಿ ಪರಭಕ್ಷಕಗಳಾಗಿವೆ. ಇವು ಗುಂಪಾಗಿ ಬೇಟೆಯಾಡುತ್ತವೆ. ತಮ್ಮ ಬೇಟೆಯಿಂದ ಮಾಂಸವನ್ನು ಮತ್ತು ಚೂಪಾದ ಹಲ್ಲುಗಳಿಂದ ಬೇಗನೆ ಅರೆದು ಹಾಕುತ್ತವೆ. ಇವು ಸಮುದ್ರದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಹೆಚ್ಚು ಮಾರಕ ಪ್ರಾಣಿಗಳಾಗಿವೆ.
ಇದು ಎಲೆಕ್ಟ್ರಾನಿಕ್ ಈಲ್. ಇದನ್ನು ವಿದ್ಯುತ್ ಈಲ್ ಎಂದು ಕರೆಯುತ್ತಾರೆ. ಇದು ದೊಡ್ಡ ದೊಡ್ಡ ಪ್ರಾಣಿಗಳನ್ನು ಸಹ ಇದು ದಿಗ್ಭ್ರಮೆಗೊಳಿಸುತ್ತದೆ. ಇದು ದೊಡ್ಡ ದೊಡ್ಡ ಪ್ರಾಣಿಗಳನ್ನು ಕೊಲ್ಲುವಷ್ಟು ಪ್ರಬಲವಾದ ಶಕ್ತಿಯನ್ನು ಹೊಂದಿದೆ. ಇದು ನೀರಿನಲ್ಲಿ ಅತ್ಯಂತ ಅಪಾಯಕಾರಿ ಪ್ರಾಣಿಯಾಗಿದೆ. ಮೊಸಳೆ. ಮೊಸಳೆಗಳು ಬಲವಾದ ದವಡೆಗಳು ಮತ್ತು ವೇಗದ ಪ್ರತಿವರ್ತನೆಗಳನ್ನು ಹೊಂದಿದೆ. ಬೇಟೆಯಾಡಲು ಹೊಂಚು ಹಾಕುವಲ್ಲಿ ಈ ಪ್ರಾಣಿ ಸರಿಸಾಟಿ ಬೇರೆ ಯಾವುದೇ ಪ್ರಾಣಿ ಇಲ್ಲ. ಇದು ಕೆಲವೇ ಸೆಕೆಂಡ್ಗಳಲ್ಲಿ ಪ್ರಾಣಿಗಳನ್ನು ಅಥವಾ ಮನುಷ್ಯರನ್ನು ಹಿಡಿದು ನೀರಿಗೆ ಎಳೆಯಬಲ್ಲದಷ್ಟು ಚಾಣಾಕ್ಷತೆಯನ್ನು ಹೊಂದಿದೆ. ಇದರಿಂದಾಗಿ ಇವು ನದಿಗಳಲ್ಲಿ ಹೆಚ್ಚು ಅಪಾಯಕಾರಿ ಪ್ರಾಣಿಗಳಾಗಿವೆ.
ಇದು ಬುಲ್ ಶಾರ್ಕ್. ಇದು ಹೆಚ್ಚು ಆಕ್ರಮಣಕಾರಿಯಾಗಿದೆ. ಇವು ಸಿಹಿ ನೀರು ಮತ್ತು ಉಪ್ಪು ನೀರು ಎರಡರಲ್ಲೂ ವಾಸಿಸಬಲ್ಲವು. ಆದುದರಿಂದ ಇವು ಅನಿರೀಕ್ಷಿತ ಮತ್ತು ಅಪಾಯಕಾರಿಯಾಗಿವೆ. ಇವು ನದಿಗಳಲ್ಲಿ, ಸರೋವರಗಳಲ್ಲಿ ತಮಗೆ ಯಾವುದೇ ಪ್ರಾಣಿಯಿಂದ ಬೆದರಿಕೆ ಅನಿಸಿದರೆ ಅವುಗಳನ್ನು ಕೂಡಲೇ ಅವುಗಳ ಮೇಲೆ ದಾಳಿ ಮಾಡುತ್ತವೆ.
ಇದು Nile cat fish. Nile cat fish ಅಥವಾ ಎಲೆಕ್ಟ್ರಿಕ್ ಕ್ಯಾಟ್ ಫಿಶ್ ಎನ್ನುವರು. ಇದು ದೊಡ್ಡ ಮತ್ತು ಬಲಿಷ್ಠ ಪರಭಕ್ಷಕವಾಗಿದೆ. ಇದು ಸಣ್ಣ ಸಣ್ಣ ಪ್ರಾಣಿಗಳನ್ನು ಸುಲಭವಾಗಿ ಹಿಡಿಯುತ್ತದೆ. ಹೆಚ್ಚು ಮಾರಕವಾದ ಪ್ರಾಣಿಯಾಗಿದೆ.
ಇವುಗಳನ್ನು ಕ್ಯಾಡೇರ್ ಅಥವಾ ರಕ್ತ ಪಿಶಾಚಿ ಮೀನು ಎಂದು ಕರೆಯುತ್ತಾರೆ. ಇವು ಚಿಕ್ಕದಾದರೂ ಮಾನವನ ದೇಹಕ್ಕೆ ತೀವ್ರವಾದ ನೋವು ಮತ್ತು ಗಂಭೀರ ವೈದ್ಯಕೀಯ ಸಮಸ್ಯೆಗಳನ್ನು ಉಂಟು ಮಾಡುತ್ತವೆ. ಇವು ನದಿಗಳಲ್ಲಿ ಅತ್ಯಂತ ಭಯಭೀತ ಮೀನುಗಳಲ್ಲಿ ಒಂದಾಗಿವೆ. ಇದು ಗುಚ್ ಕ್ಯಾಟ್ಫಿಶ್. ಇದು ಕಾಳಿ ನದಿಯಲ್ಲಿ ಹೆಚ್ಚಾಗಿ ಕಂಡುಬರುವ ಕ್ಯಾಟ್ಫಿಶ್ ಆಗಿದೆ. ಮಾನವರ ಮೇಲೆ ಭಯಾನಕ ದಾಳಿಗಳನ್ನು ಮಾಡುತ್ತದೆ. ಇದು ದೊಡ್ಡ ಗಾತ್ರ ಮತ್ತು ಬಲವಾದ ಶಕ್ತಿಯನ್ನು ಹೊಂದಿದೆ. ಇದು ನಿಗೂಢವಾಗಿ ಪ್ರಾಣಿ ಮಾನವರನ್ನು ಸೆರೆ ಹಿಡಿಯುತ್ತದೆ. ಇದನ್ನು ರಸೆಲ್ ವೈಪರ್ ಎಂದು ಕರೆಯುತ್ತಾರೆ. ರಸೆಲ್ ವೈಪರ್ ಹಾವು ಸಂಪೂರ್ಣವಾಗಿ ನೀರಿನಲ್ಲಿ ವಾಸಿಸುವುದಿಲ್ಲ. ಇದು ಹೆಚ್ಚಾಗಿ ನದಿ ದಂಡೆಗಳ ಬಳಿ ವಾಸಿಸುತ್ತದೆ. ಇದು ಹೆಚ್ಚು ವಿಷಕಾರಿಯನ್ನು ಹೊಂದಿದೆ. ಇದು ನದಿ ಪ್ರದೇಶಗಳಲ್ಲಿ ಗಂಭೀರ ಅಪಾಯವನ್ನು ಉಂಟು ಮಾಡುತ್ತದೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರೆಯಬೇಡಿ.